ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ತಮಗೆಲ್ಲ ಗೊತ್ತಾಗಿರುವಂತಹ ವಿಷಯನೇ ಇದು. ಈ ಪ್ರಯಾಗ್ರಾಜ್ನಲ್ಲಿ ಕೇವಲ ಮೀಡಿಯಾಗಳು, ಯೂಟ್ಯೂಬರ್ಸು ಒಂದು ಹುಡುಗಿಗೆ ಕೇವಲ ವ್ಯಾಪಾರ ಮಾಡೋಕ್ಕೆ ಬಂದಿರುವಂತಹ, ಮಾಲೆಗಳ ವ್ಯಾಪಾರ ಮಾಡುವಂಕ್ಕೆ ಬಂದಿರುವಂತಹ ಪ್ರಯಾಗ್ರಾಜ್ನಲ್ಲಿ ಮಹಾ ಕುಂಭಮೇಳದಲ್ಲಿ ವ್ಯಾಪಾರಕ್ಕಂತಲೇ ತನ್ನ ತಂದೆಯ ಜೊತೆಯಲ್ಲಿ ಬಂದು ವ್ಯಾಪಾರದ ಕಡೆ ಗಮನ ಹಾಕಿರುವಂಥ ಒಂದು ಹುಡುಗಿಗೆ ಎಲ್ಲ ಮೀಡಿಯಾದವರು, ಯೂಟ್ಯೂಬರ್ಸ್ ಎಲ್ಲ ಹೈಲೈಟ್ ಮಾಡಿಬಿಟ್ಟು ಇಡೀ ದೇಶನೇ ಆ ಹುಡುಗಿಗೆ ನೋಡುವಂತೆ, ಗುರುಸುವಂತೆ ಸುಮ್ಮನೆ ತುಂಬ ಶಾರ್ಟ್ ಪೀರಿಯಡಲ್ಲಿ ಇಡೀ ದೇಶನೇ ಹೈಲೈಟ್ ಆಗಿದ್ದು ಅಂದರೆ ಈ ಹುಡುಗಿ. ಈ ರೀತಿಯ ಅದೃಷ್ಟ ಯಾರಿಗೂ ಬರಲ್ಲ. ಒಂದು ಹುಡುಗಿ ಆಗಲಿ ಒಂದು ಹುಡುಗ ಆಗಲಿ ವೇಗವಾಗಿ ಇಡೀ ದೇಶನೇ ನೋಡಬೇಕು, ಗುರುತಿಸ್ಬೇಕಂದ್ರೆ ಅಷ್ಟು ಈಸಿ ಅಲ್ಲ. ಆ ರೀತಿಯ ಈ ಹುಡುಗಿಯ ಸೌಂದರ್ಯಕ್ಕೆ ಕೆಲವು ಮೀಡಿಯಾದವರು ಆ ಹುಡುಗಿ ಮಾರುವಂತಹ ಮಾಲೆಗಳ ಡೀಟೇಲ್ಸ್ ಕೇಳೋದಕ್ಕೆ, ಅದರಲ್ಲಿ ಒಂದ್ಸಲಿ ಕಾಣಿಸ್ಕೊಳ್ಳುವಂಥ ಹುಡುಗಿ ಯಾವಾಗ ಜಾಸ್ತಿ ವ್ಯೂವರ್ಸ್ ನೋಡ್ತಾರೋ ಆ ವ್ಯೂವರ್ಸ್ ನೋಡಿದಂತಹ ಬೇರೆ ಚಾನಲವರು ಆ ಹುಡುಗಿಗೆ ಒಂಥರ ಫೋಕಸ್ ಮಾಡಿ ತೋರಿಸ್ತಾರೆ. ಆ ಹುಡುಗಿಯ ಆ ನಗು, ಆ ನೀಲಿ ಬಣ್ಣದ ಅಂತಹ ಕಣ್ಣುಗಳು, ಆ ಮಿಲಮಿಲಮಿಲ ಅನ್ನುವಂತಹ ಕಣ್ಣುಗಳು, ಆ ಹುಡುಗಿಯ ನಗು, ಅವೆಲ್ಲ ಅಟ್ರಾಕ್ಷನ್ ಮಾಡಿರುವಂತಹ ಇಡೀ ದೇಶದ ಜನರು ಆ ಹುಡುಗಿಗೆ ಹೈಲೈಟ್ ಮಾಡಿಬಿಟ್ರು. ಇಲ್ಲಿ ಗಮನಿಸಬೇಕಾಗಿರೋಂಥ ವಿಷಯ ಏನಂದರೆ, ಒಂದು ಸುಂದರವಾದಂತಹ ಅಂದವನ್ನು ಹೊಂದಿರುವಂತಹ, ಸುಂದರವಾದಂತಹ ಮುಖವನ್ನು ಹೊಂದಿರುವಂತಹ ಹುಡುಗ ಆಗಲಿ ಹುಡುಗಿ ಆಗಲಿ ಒಳ್ಳೆಯ ದಾರಿಯಲ್ಲಿ, ಒಳ್ಳೆಯ ತಾವು ಮಾಡುವಂತಹ ಕೆಲಸದಲ್ಲಿ ಲೀನವಾಗಿದ್ದರೆ, ಒಳ್ಳೆಯ ಗುಣ ಇದ್ದರೆ ದೇವರು ಅಂದ್ಕೊಂಡ್ರೆ ಸಾಕು, ಯಾವ ಮಟ್ಟಕ್ಕಾದರೂ ಬೆಳೆಸ್ಬಿಡ್ತಾನೆ ಅನ್ನೋ ರೀತಿ ಪ್ರತಿಯೊಬ್ಬರು ಈ ಹುಡುಗಿಗೆ ನೋಡಿ ಕಲಿಬೇಕಾಗಿದೆ. ಈ ಸುದ್ದಿ ಮಾಡಿರೋದು ವಿಷಯ ಅಷ್ಟೇ. ನಾನು ಸ್ವಲ್ಪ ಅಂದವಾಗಿದ್ದರೆ ಸಾಕು, ಹುಡುಗಿಯರು ಹುಡುಗರು ಬಾಯ್ ಫ್ರೆಂಡ್ಸ್ ಅಂತ ಅಂದ್ಕೊಂಡು ಪಬ್ಬು ಅಂತ, ಪಾರ್ಕ್ ಅಂತ ತಂದೆ ತಾಯಿಗೆ ಹೆಸರು ಕೆಡಿಸುವಂಥ ಕೆಲಸಗಳು ಮಾಡ್ತಾರೆ. ಆದರೆ ಈ ಹುಡುಗಿ ಎಷ್ಟು ಅಂದವಾಗಿದ್ರೂ ಯಾವುದೇ ರೀತಿಯಲ್ಲಿ ಕೆಟ್ಟ ದಾರಿ ಹಿಡಿಯದೇ ಈ ಹುಡುಗಿ ಹಿಂದೆ ಇವರು ಊರಲ್ಲಿ ಸುಮಾರು ಯುವಕರು, ಶ್ರೀಮಂತರು ಹಿಂದೆ ಬಿದ್ದಿದ್ರು ಕೂಡ ಗಮನ ಹಾಕದೆ ಕಷ್ಟಪಟ್ಟು ದುಡಿಬೇಕು ಅನ್ನೋ ರೀತಿಯಲ್ಲಿ ಅಪ್ಪ ಜೊತೆಯಲ್ಲಿ ಮಹಾಕುಂಭ ಮೇಳದಲ್ಲಿ ಪ್ರಯಾಗ್ರಾಜಕ್ಕೆ ಹೋಗಿ ಅಲ್ಲಿ ವ್ಯಾಪಾರ ಮಾಡೋಕ್ಕೆ ಹೋಗ್ತಾಳೆ. ಆ ಹುಡುಗಿಯ ಕಷ್ಟ ನೋಡಿ ಅಪ್ಪನ ಜೊತೆಯಲ್ಲಿ ವ್ಯಾಪಾರ ಮಾಡುವಂತಹ ಆ ಶ್ರದ್ಧೆಯಿಂದ, ಆ ವಿನಿಮಯದಿಂದ, ಆ ಒಳ್ಳೆಯ ಗುಣದಿಂದ ದೇವರು ಇವರಿಗೆ ಬೆಳೆಸ್ಬಿಟ್ರು. ಕೇವಲ ಒಂದೇ ಒಂದು ದಿನದಲ್ಲಿ ಇಡೀ ದೇಶನೇ ಗುರುತಿಸುವಂತಹ ನೋಟ ಕೊಟ್ಬಿಟ್ರು ಈ ಹುಡುಗಿಗೆ. ಇವತ್ತು ನೋಡಿ ಈ ಹುಡುಗಿಗೆ ತುಂಬ ಒಂದು ಒಳ್ಳೆಯ ರೀತಿಯಲ್ಲಿ ಹಣ ಲಕ್ಷಗಳು ಬರೋ ರೀತಿಯಲ್ಲಿ ಎರಡು ಆಫರ್ ಸಿಕ್ಕಿದೆ. ಅದು ಏನಂದರೆ, ಮೊದಲನೇದಾಗಿ ಇವರಿಗೆ, ಈ ಹುಡುಗಿಗೆ ಒಂದು ಒಳ್ಳೆಯ ಕಂಪ್ನಿ, ಇಂಡಿಯಾದಲ್ಲೇ ನಂಬರ್ 1 ಗೋಲ್ಡ್ ಕಂಪ್ನಿಗೆ ಅಡ್ವರ್ಟೈಸ್ ಕೊಡುವುದಕ್ಕೆ ಈ ಹುಡುಗಿಗೆ ಆಯ್ಕೆ ಮಾಡ್ಕೊಂಡಿದ್ದಾರೆ. 15 ಲಕ್ಷ ಕೊಟ್ಟು ಈ ಹುಡುಗಿಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅದು ಚೆಮ್ಮನೂರು ಗೋಲ್ಡ್ ಕಂಪ್ನಿ, ಚೆಮ್ಮನೂರು ಗೋಲ್ಡ್ ಕಂಪ್ನಿಯವರು ಈ ಹುಡುಗಿಗೆ ಅಡ್ವರ್ಟೈಸ್ ಕೊಡೋದಕ್ಕೆ ತೊಗೊಂಡಿದ್ದಾರೆ. ಈಗಾಗಲೇ 1 ಲಕ್ಷ ಅಡ್ವಾನ್ಸ್ ಕೂಡ ಹಾಕಿದ್ದಾರೆ. 15 ಲಕ್ಷಕ್ಕೆ ಈ ಹುಡುಗಿಗೆ ಆಫರ್ ಬಂದಿದೆ ನೋಡಿ. ಈ ಹುಡುಗಿಯ ಒಳ್ಳೆಯ ನೋಟ, ಕಣ್ಣು, ಮೂಗು, ಬಾಯಿ, ಅಂದವಾದ ನಗು ಆಕರ್ಷಕವಾಗಿ ಜನರಿಗೆ ಎಳೆದುಬಿಟ್ಟಿದೆ. ಒಂದು ಕಡೆ ಅಡ್ವರ್ಟೈಸ್ ತೊಗೊಂಡಿದ್ದಾರೆ ಚೆಮ್ಮನೂರು ಗೋಲ್ಡ್ ಕಂಪ್ನಿಯವರು, ಇನ್ನೊಂದು ಕಡೆ ಹಾಲಿವುಡ್ ನಟರು ಈ ಹುಡುಗಿಗೆ ಆಫರ್ಸ್ ಕೊಟ್ಟಿದ್ದಾರೆ ಚಿತ್ರರಂಗದಲ್ಲಿ ಪ್ರವೇಶ ಮಾಡೋದಕ್ಕೆ. ಅವರು ಕೂಡ ಅಡ್ವಾನ್ಸ್ ಆಗಿ ಹಣವನ್ನು ಕೊಟ್ಟಿದ್ದಾರೆ. ಈ ಹುಡುಗಿಗೆ welcome ಹೇಳಿದ್ದಾರೆ. ಸ್ವಲ್ಪ ಹಣ ಅಡ್ವಾನ್ಸಾಗಿ ಕೊಟ್ಟು ಈ ಹುಡುಗಿಗೆ ನೀಟಾಗಿ ತಯಾರಾಗೋದಕ್ಕೆ, ಕಾಸ್ಟ್ಯೂಮ್ಸ್ಗೆಲ್ಲ ಅಭಿವೃದ್ಧಿ ಆಗೋದಕ್ಕೆ ಅಂತ ಅವ್ರಿಗೂ ಚಿತ್ರರಂಗದವರು ಕೂಡ ಒಂದು 2 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟು ಹೋಗಿದ್ದಾರೆ. ನೋಡಿ, ಎಷ್ಟೆಷ್ಟು ಜನ ಹುಡುಗಿಯರು ನಟನೆ ಮಾಡೋದಕ್ಕೆ ಹಗಲೆಲ್ಲ ಡೈರೆಕ್ಟರ್ಗಳ ಮನೆ, ಪ್ರೊಡ್ಯೂಸರ್ಗಳ ಮನೆ, ಚಪ್ಪಲಿ ಕರಗುವಷ್ಟು ಓಡಾಡಿದರೂ ಕೂಡ ಕಷ್ಟವಾಗಿರೋ ಸಂದರ್ಭದಲ್ಲಿ ಈ ಹುಡುಗಿ ಅಪ್ಪನ ಜೊತೆಯಲ್ಲಿ ಬಿಸಿಲಲ್ಲಿ, ಗಾಳಿಯಲ್ಲಿ, ಧೂಳಲ್ಲಿ ವ್ಯಾಪಾರ ಮಾಡೋಕ್ಕೆ ಹೋಗಿರುವಂಥ ಒಂದು ಹುಡುಗಿಗೆ ದೇವರು ಯಾವ ಟೈಮಲ್ಲಿ ಕರಗಿಬಿಡ್ತಾನೋ, ದೇವ್ರ ಮನಸ್ಸು ಗೆದ್ಕೊಂಬಿಟ್ರು ಈ ಹುಡುಗಿ. ದೇವ್ರ ಮನಸ್ಸು ಗೆದ್ದುಬಿಟ್ರು ಈ ಹುಡುಗಿ. ಆ ಕಷ್ಟ, ಆ ಹುಡುಗಿಯ ಪಟ್ಟಿರುವಂತಹ ಕಷ್ಟ, ಒಳ್ಳೆತನಕ್ಕೆ ದೇವರು ತಕ್ಷಣ ಅನ್ಕೊಂಬಿಟ್ಟು ಕಣ್ಣು ತೆಗೆದ್ರು ನೋಡಿ. ಈಸಿಯಾಗಿ ಸೆಲೆಬ್ರಿಟಿ ಆಗಿಬಿಟ್ರು ಇಡೀ ದೇಶನೇ ನೋಡುವ ರೀತಿಯಲ್ಲಿ. ನಾನು ಅನಿಸುತ್ತೆ ಈ ಹುಡುಗಿ ಒಂದು ಐಶ್ವರ್ಯ ಥರ ಹೆಸರು ಮಾಡಿಬಿಡ್ತಾಳೆ. ಕೇವಲ ಈ ಹುಡುಗಿಗೆ 19 ವರ್ಷ ವಯಸ್ಸಷ್ಟೇ. 19 ವರ್ಷದ ಹುಡುಗಿ ವ್ಯಾಪಾರ ಮಾಡೋ ಸಂದರ್ಭದಲ್ಲಿ ಪರಿಚಯ ಆಗಿ ಮೀಡಿಯಾದವರು, ಮೀಡಿಯಾ ಫೋಕಸ್ ಈ ಹುಡುಗಿಗೆ, ಹುಡುಗಿ ಮೇಲೆ ಬಿದ್ದಿದ್ದಕ್ಕೆ ಇವತ್ತು ಒಂದು ಮೀಡಿಯಾ ಅಂದ್ಕೊಂಡ್ರೆ, ಮೀಡಿಯಾಗಳು ಅಂದ್ಕೊಂಡ್ರೆ ಎಲ್ಲಿ ತನಕ ಯಾರು ಏನು ಬೇಕಾದರೆ ಹೈಲೈಟ್ ಮಾಡಿಸ್ಬಿಡ್ತಾರೆ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡಬೇಕಾಗಿದೆ. ಒಳ್ಳೇದು ಮಾಡಲಿ ದೇವರು ಈ ಹುಡುಗಿಗೆ, ಇವರು ಒಳ್ಳೆ ಗುಣಕ್ಕೆ. ಯಾಕಂದರೆ ಇವತ್ತು ಅಷ್ಟು ಸ್ವಲ್ಪ ಸುಂದರವಾಗಿದ್ದರೆ ಸಾಕು ಹುಡುಗಿಯರು. ಕೆಲವರು ಹುಡುಗಿಯರು ಬಾಯ್ ಫ್ರೆಂಡ್ಸ್ ಇಲ್ಲದೆ ಇರಲ್ಲ. ಪಾರ್ಕ್ ಅಂತ, ಪಬ್ ಅಂತ, ಗಾಡಿಗಳಲ್ಲಿ ಬೈಕಿಂಗ್ ಅವ್ರ ಜೊತೆ ಹೋಗೋದು, ತಂದೆ ತಾಯಿಗೆ ಊರಿಗೆ ಹೆಸರು ಕೆಡಿಸ್ತಾರೆ. ಆದರೆ ಈ ಹುಡುಗಿ ತುಂಬ ಆ ರೀತಿ ಯಾವುದೇ ಕೆಲಸ ಮಾಡದೆ ಕಷ್ಟಪಟ್ಟು ವ್ಯಾಪಾರ ಮಾಡೋಕ್ಕೆ ಹೋಗಿರೋದಕ್ಕೆ ಇವತ್ತು ಈ ಹುಡುಗಿ ಜೀವನನೇ ಒಳ್ಳೆ ರೀತಿಯಲ್ಲಿ ದೇವರು ಬದಲಾವಣೆ ಮಾಡಿದ್ದಾರೆ. ಎಲ್ಲ ಹುಡುಗಿಯರು ಈ ಹುಡುಗಿಗೆ ಮಾದರಿಯಾಗಿ ತಾವು ಏನೇ ಕೆಲಸ ಮಾಡಲಿ, ವಿದ್ಯಾಭ್ಯಾಸ ಮಾಡ್ತಾಯಿದ್ರೆ ವಿದ್ಯಾಭ್ಯಾಸದಲ್ಲಿ ಲೀನವಾಗಿ ವರ್ಕ್ ಮಾಡಬೇಕು. ದೇವರು ನಿಮಗೆ ಒಳ್ಳೆಯ ಗುಣ ಇದ್ದರೆ ಯಾವತ್ತೇ ಒಂದಿನ ದೇವರು ನಿಮಗೆ ನಿಮ್ಮ ಬೆವರು ಸುರಿಸಿರುವಂಥದಕ್ಕೆ ತಕ್ಕ ಫಲ ಕೊಡ್ತಾರೆ. ಆದರೆ ಸ್ವಲ್ಪ ಸುಂದರವಾಗಿದ್ದರೆ ಸಾಕು, ಕೆಟ್ಟದಾಗಿ ಹೋಗಬೇಡಿ ಅನ್ನೋ ರೀತಿಯಲ್ಲಿ ನಾನು ಸುದ್ದಿ ಮಾಡಿದ್ದೀನಿ. ಈ ಹುಡುಗಿಗಿರುವಂತಹ ತಾಳ್ಮೆಯಿಂದ ಎಲ್ಲ ಹುಡುಗಿಯರು ತಾಳ್ಮೆಯಿಂದಿದ್ದು ತಮ್ಮ ತಮ್ಮ ಕೆಲಸಗಳಲ್ಲಿ ಲೀನವಾದರೆ 100% 100ಕ್ಕೆ 100 ಸತ್ಯವಾಗಿ ದೇವರು ಒಂದು ದಿನ ಇಡೀ ಪ್ರಪಂಚನೇ ನಿಮ್ಮನ್ನು ನೋಡೋ ರೀತಿ ಬೆಳೆಸ್ತಾನಂತ ಹೇಳ್ತಾ ಈ ಸುದ್ದಿಯನ್ನು ದಯಮಾಡಿ ಎಲ್ಲರೂ ನಿಮ್ಮ ಎಲ್ಲ ಹೆಣ್ಮಕ್ಳನ್ನು ಹೊಂದಿರುವಂಥ ಎಲ್ಲ ಸ್ನೇಹಿತರು ಬಂಧುಗಳೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಕಡೆಯಿಂದ ಒಂದು ಇಷ್ಟಪಡೋದು ಒಂದೇ ಒಂದು ಲೈಕ್ ಕೊಟ್ಟು ನಮಸ್ಕಾರ, ಧನ್ಯವಾದಗಳು.